ನೊಂದವರಿಗೆ ನ್ಯಾಯ ಕೊಡಿಸಲು ಸದಾ ಸಿದ್ಧ ನಿಮ್ಮ AMBEDKAR DHWANI KANNADA NEWS. ಸರ್ಕಾರಿ ಕಚೇರಿಗಳಿಗೆ ಅಲೆದು ಬೇಸತ್ತಿದ್ದೀರಾ ಅಥವಾ ದಂಡ ಪಿಂಡ ಪುಡಾರಿಗಳಿಗೆ ಹೆದರಿದ್ದೀರಾ? ನಿಮ್ಮ ಸಮಸ್ಯೆ ಯಾವುದೇ ಇರಲಿ, ನಮ್ಮೊಂದಿಗೆ ಹೆದರದೆ ಹಂಚಿಕೊಳ್ಳಿ. ನಮ್ಮ ನಡೆ ಭ್ರಷ್ಟರ ಬೇಟೆ ಕಡೆಗೆ. ನಮಸ್ಕಾರ ವೀಕ್ಷಕರೇ, AMBEDKAR DHWANI KANNADA NEWS ಚಾನೆಲ್ಗೆ ಸ್ವಾಗತ. ಬೈಲಹೊಂಗಲ ತಾಲೂಕಿನ ಕೊನೆಯ ಗ್ರಾಮವಾದ ವನ್ನೂರು ಹಿರೇಬುದನೂರು ಸಂಪರ್ಕಿಸುವ ರಸ್ತೆಗೆ ಬೇಕಿದೆ ಮೇಜರ್ ಸರ್ಜರಿ. ರಸ್ತೆ ತುಂಬಾ ತೆಗ್ಗು ಗುಂಡಿಗಳದ್ದೇ ದರ್ಬಾರ್. ವಾಹನ ಸವಾರರು ತಮ್ಮ ಪ್ರಾಣದ ಜೊತೆ ಆಟವಾಡುತ್ತಾ ಪ್ರಯಾಣಿಸುವ ದುಸ್ಥಿತಿ ಎದುರಾಗಿದೆ. ಸುಮಾರು 8 ವರ್ಷಗಳಿಂದ ರಸ್ತೆಯ ಪರಿಸ್ಥಿತಿ ಚಿಂತಾಜನಕವಾಗಿದೆ ಹಾಗೂ ಮಳೆಗಾಲದಲ್ಲಿ ಬೈಕ್ ಸವಾರರು ಬಿದ್ದು ಗಾಯ ಮಾಡಿಕೊಂಡ ಉದಾಹರಣೆಗಳು ಕೂಡ ಇವೆ ಎನ್ನುತ್ತಾರೆ ಇಲ್ಲಿಯ ಗ್ರಾಮಸ್ಥರು. ಈ ವರ್ಷವಾದರೂ ಗ್ರಾಮಕ್ಕೆ ರಸ್ತೆ ಭಾಗ್ಯ ಸಿಗುತ್ತೋ ಇಲ್ಲವೋ ಕಾದು ನೋಡಬೇಕಿದೆ. ಬ್ಯೂರೋ ರಿಪೋರ್ಟ್, AMBEDKAR DHWANI KANNADA NEWS, Bailhongal.
ವೀಕ್ಷಕರೇ ನಮಸ್ಕಾರ. ಇವತ್ತು ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ್ ತಾಲೂಕಿನ ಕೊನೆ ಗ್ರಾಮ ಹಾಗೂ ಎರಡು ಮತಕ್ಷೇತ್ರ ವ್ಯಾಪ್ತಿಯಲ್ಲಿ ಹೊಂದುವಂಥ ವಣ್ಣೂರ್ ಹಾಗೂ ಮಳಗಲಿ ಬುಡ್ನೂರ್ ರೋಡ್ಗೆ ನಾವು ಈಗ ಬಂದಿದ್ದೀವಿ. ಈ ರೋಡ್ ಪರಿಸ್ಥಿತಿ ಯಾವ ಮಟ್ಟಿಗೆ ಇದೆ ಅಂತಂದ್ರೆ, ತೆಗ್ಗು ಗುಂಡಿಗಳು ಇಲ್ಲದೆ ಒಂದೇ ಒಂದು ಜಾಗಕ್ಕೆ ಹುಡುಕಾಡ್ಲಿಕ್ಕೂ ಸಿಗಲಂತ ಪರಿಸ್ಥಿತಿ ಒಳಗದ. ಸುಮಾರು ರೋಡ್ ಕೆಟ್ಟ 8-9 ವರ್ಷ ಆತಾದ್ರೂ ಕೂಡ ಇಲ್ಲಿ ಸ್ಥಳೀಯ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ನಿರ್ಲಕ್ಷ್ಯತನದ ಅಂತಂದ್ರೆ ರೋಡ್ ತೆಗ್ಗಾಗಿ ಹಾಗೂ ಎಷ್ಟೋ ಜನ ಬಿದ್ದು ತಮ್ಮ ಕೈಕಾಲುಗಳಿಗೆ ಪೆಟ್ಟು ಹಚ್ಚುವಂಥ ಕೆಲಸ ಕೂಡ ಆಗಿದೆ. ಈ ರೋಡಲ್ಲಿ ನಡ್ಕೊಂಡ್ ಬರೋದೇ ಕಷ್ಟವಾದಂಥ ಪರಿಸ್ಥಿತಿಯಲ್ಲಿ ಪಾಪ ಬೈಕ್ ಸವಾರರು ಹರಸಾಹಸ ಮಾಡಿಕೊಂಡು ಬೈಕ್ ಮೇಲೆ ಬರುವಂಥ ಪರಿಸ್ಥಿತಿ. ಹಾಗೂ ಪ್ರಮುಖ ಇನ್ನೊಂದು ಏನಂತಂದ್ರೆ, ಇದು ವಣ್ಣೂರ್ ಡಾಕ್ಟರ್ BR Ambedkar ಸ್ಕೂಲ್ಗೆ ತಲುಪುವಂಥ ರಸ್ತೆಯಾಗಿದೆ. ಆ ದಿನನಿತ್ಯ ಟೀಚರ್ಸ್ ಹಾಗೂ ಪ್ರತಿಯೊಬ್ಬ ನಾಗರಿಕರು ಓಡಾಡುವಂಥ ರಸ್ತೆನೇ ಈ ಪರಿಸ್ಥಿತಿ ಆತಂದ್ರೆ, ಒಂದು ಹೊಲದ ರಸ್ತೆ ಕೂಡ ಇಷ್ಟು ಕೆಟ್ಟದಾಗಿರೋದಿಲ್ಲ, ಅದು ಒಂದು ಇದರದ ಇರ್ತದ. ಆದ್ರೆ ಈ ರೋಡಿನ ಪರಿಸ್ಥಿತಿ ಯಾವ ಮಟ್ಟಿಗೆ ಇದೆ ಅಂತಂದ್ರೆ, ಒಂದು ಸ್ವಲ್ಪ ಗಾಡಿ ಹೊಳ್ಳಾಡ್ತಂದ್ರೆ ಗಾಡಿ ಬಿದ್ದು ಕೇಳುವಂತ ಬಿದ್ದು ಎಷ್ಟು ಪಾಪ ಫ್ಯಾಮಿಲಿ ಮೆಂಬರ್ಗಳಾಗಿರ್ಬೋದು ಹಾಗೂ ಎಲ್ಲರೂ ಬಿದ್ದು ಪೆಟ್ಟು ಹಚ್ಕೊಂತ ಪರಿಸ್ಥಿತಿಗಳು ಕೂಡ ಇಲ್ಲಿ ಆಗಿದಾವ. ಈ ಸಮಸ್ಯೆಯನ್ನ ಜನಪ್ರತಿನಿಧಿಗಳು ಗೊತ್ತಿಲ್ಲದೆ ಏನು ಕಣ್ಮುಚ್ಚಿ ಕುಳಿತಿದ್ದಾರೋ ಅಥವಾ ತಿಳಿದೋ ಮಾಡ್ತಿದ್ದಾರೋ ಅಂತ ಗೊತ್ತಾಗ್ತಾ ಇಲ್ಲ. ಯಾಕಂತಂದ್ರ ಸುಮಾರು 8-9 ವರ್ಷಗಳಿಂದ ಈ ರೋಡ್ ರಸ್ತೆ ದುರಸ್ತಿ ಹಂಗೆ ಇದೆ, ದುರಸ್ತಿನೂ ಆಗಿಲ್ಲ. ಹಾಗೂ ದುರಸ್ತಿ ಅನ್ನೋಕ್ಕಿಂತ ಮೊದಲು ಈ ರಸ್ತೆ ಡಾಂಬರೀಕರಣ ಆಗಲೇಬೇಕು. ಯಾಕೆ ಡಾಂಬರೀಕರಣ ಆಗ್ಬೇಕಂದ್ರ ಇದು ದುರಸ್ತಿ ಮಾಡೋ ಹಂತನ ಮೀರಿ ಹೋಗಿಬಿಟ್ಟದೆ ತರದ. ಎಲ್ಲ ಹಳ್ಳಗಳು ಎದ್ದಾವ ಹಾಗೂ ದೊಡ್ಡ ದೊಡ್ಡ ಕಡಿಗಳು ರೋಡ್ ಆಚೆ ಈಚೆ ಹರಿದಾಡಿ ಬೈಕ್ ಸವಾರರು ಹರಿದಾಡಿ ಬೀಳುವಂಥ ಪರಿಸ್ಥಿತಿ ಈ ತಲುಪಿದ. ಸುಮಾರು 2 ಮತಕ್ಷೇತ್ರಗಳು ಹಾಗೂ ಒಂದು ತಾಲೂಕಿನಿಂದ ಇನ್ನೊಂದು ತಾಲೂಕಿನ ಮತಕ್ಷೇತ್ರಕ್ಕೆ ಈ ರೋಡ್ ಕನೆಕ್ಟ್ ಆಗ್ತದ. ಇದ್ರ ಬಗ್ಗೆ ಇಷ್ಟು ಯಾಕೆ ನಿರ್ಲಕ್ಷ್ಯ ಅನ್ನತ್ತ ನಾವು ಈ ಪ್ರಶ್ನೆಯನ್ನು ಜನ ಈ ಬಗ್ಗೆ ಸ್ವತಃ ಮಾತಾಡ್ಲಿಕ್ಕೆ ಗ್ರಾಮಸ್ಥರೇ ನಮ್ಮ ಜೊತೆ ಇದ್ದಾರೆ. ಬನ್ನಿ, ಈ ರೋಡಿನ ಸಮಸ್ಯೆ ಬಗ್ಗೆ ಅವ್ರನ್ನೇ ಕೇಳೋಣ.
ಹಲೋ ಸರ್, ಮಾನ್ಯ ಸಾಹೇಬ್ರೆ, ಈ ಭೂಮಿ ವಣ್ಣೂರಿಂದ ಹಿರೇಬುದ್ನೂರ್ವರೆಗೆ ಆಗಿರುವ ಈ ರೋಡ ಭಾಳ ದುರಸ್ತಿ ಇಲ್ಲದ ಕೆಟ್ಟ, ನಡೆದು ಹೋಗದಂಥ ಪರಿಸ್ಥಿತಿ ಇಲ್ಲದ ಕಾರಣ ಇದು ದಯಮಾಡಿ ಸರ್ ಅತಿ ಶೀಘ್ರದಲ್ಲಿ ಮಂಜೂರಾತಿ ಕೊಟ್ಟ ಇದನ್ನು ರೋಡ್ ರಿಪೇರಿ ಮಾಡಿ ಡಾಂಬರೀಕರಣ ಮಾಡಬೇಕಾಗಿ ಅಂತ ನಿಮ್ಮಲ್ಲಿ ಪುನಃ.
ನಿಮ್ದು ಯಾವ ಇದು?
ನಮ್ಮದು ಖುದ್ದು ಹಿರೇಬುದ್ನೂರು ವ್ಯಾಪಾರ.
ಹಾಂ, ಇಲ್ಲಿಂದ ನಡ್ಕೊಂತ ಹೋಗ್ತಾರೆ.
ನಡ್ಕೊಂತ ಹೋಗಿ ನಡ್ಕೊಂತ ಬರ್ತೀವಿ. ಶನಿವಾರಕ್ಕೊಮ್ಮೆ ಸಂತೆಗೆ ಬಂದಿರ್ತೀವಿ. ದಿನನಿತ್ಯನೂ ಇಲ್ಲಿ ನಮ್ಮ ಇದಕ್ಕಾಗಿ ನಾವು ಅಂಗಡಿ, ಕಿರಾಣಿ ಅಂಗಡಿಗೆ ಅವಕ್ಕಾಗಿ ಔಷಧ ಉಪಚಾರಕ್ಕೆ ದವಾಖಾನೆಗೆ ಬರ್ತೀವಿ ಬಾಬಾ. ಇದನ್ನು ಮಂಜೂರಾತಿ ಕೊಡ್ಬೇಕಂತ ಪುನಃ ಮತ್ತೊಮ್ಮೆ ಮತ್ತೊಮ್ಮೆ ನಿಮ್ಗೆ ಬೇಡಿಕೊತೇನೆ ರೀ.
ಇಲ್ಲಿ ಬೈಕ್ ಸವಾರರು ಬಿದ್ದಾರ ಅಂತ ಕರೆ?
ಹೌದು, ಬೈಕ್ ಸವಾರ ಬಿದ್ದಾರ ಇಲ್ಲಿ. ಬಿದ್ದ ಅನಾಹುತ ಆಗಿದಾವೆ ರೀ. ರೋಡ್ನಾಗ ಏನೇನೂ ಅರ್ಥ ಇಲ್ಲ. ಅದಕ್ಕಾಗಿ ಇದನ್ನು ದಯಮಾಡಿ ಮಂಜೂರಾತಿ ಕೊಡ್ಬೇಕು ರೀ.
ಮಳೆಗಾಲದಾಗತ್ತು ಪೂರ ಹದಗೆಡ್ತೈತೆ.
ಮಳೆಗಾಲದಾಗ ಅದು ಭಾಳ ಅತಿ ಅಗದಿ ಹದಗೆಡ್ತೈತೆ. ದನ ಕರ ಸದಕ್ಕೆ ಹೋಗಕ್ಕೆ ಬರ್ದಂಗೆ ಆಗಿರ್ತೈತಿ. ಅದಕ್ಕೆ ನಡೆದು ಹೋಗೋದನ್ನು ಭಾಳ ದುರದೃಷ್ಟಕರ ಐತಿ. ಅದಕ್ಕೆ ಏನೋ ಪ್ರತಿಯೊಂದು ಮಾಡಿ ಕಾಸು ಅನುಕೂಲ ಮಾಡಿ ಕೊಡ್ಬೇಕಂತ ನಿಮ್ಗೆ ಮತ್ತೊಮ್ಮೆ ಪುನಃ ಮತ್ತೊಮ್ಮೆ ಬೇಡ್ಕೊತೀನಿ.
ಜನಪ್ರತಿನಿಧಿಗಳು ಬೇಡ್ತಾರೆ.
ಜನಪ್ರತಿನಿಧಿಗಳು ಬೇಡಿಕೆ ಕೊಡ್ತೀವಿ ನಾವು ಸರ್.
ಹಾಂ ಹಾಂ, ಓಕೆ. ಬೈಕ್ ಅಂತ ಕರ್ದವ.
ಹಾಸ್ಟೆಲ್.